ಈ ರಾಜ್ಯದಲ್ಲಿ ಅಯೋಧ್ಯೆ ಸಂಬಂಧಪಟ್ಟಂತ ಪ್ರತಿಷ್ಠಾನಕ್ಕೆ ಸಂಬಂಧಪಟ್ಟಂತ ಕೆಲಸ ಕಾರ್ಯ ನಡೀತಾ ಇದೆ. ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಪ್ರತಿ ಮನೆ ಮನೆಯಲ್ಲೂ ಜ್ಯೋತಿಯನ್ನ ಬೆಳಗಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಮತ್ತೆ ಎಲ್ಲ ಮನೆಗಳಲ್ಲೂ ಒಂದು ರೀತಿ ಹಬ್ಬದ ವಾತಾವರಣ ಇದೆ. ಗೋಪಾಲಣ್ಣ ಹೇಳಿದ್ರು, ನಾನು ಅಕ್ಷತೆ ಕೊಡಕ್ ಹೋದಾಗ ಮನೆ ಮನೆಗೆ ಹೋಗ್ತಾ ಇದ್ದೀನಿ ಅಕ್ಷತೆ ಕೊಡಕ್ಕೆ. ನನ್ನ ಎಲೆಕ್ಷನ್ಗೆ ಹೋದಾಗನು ಕೂಡ ಪಾಂಪ್ಲೆಟಿಂಗ್ ಕೈಯಾಗೆ ಹಿಡ್ಕೊಂಡು ಆಯ್ತು ನೋಡೋಣ ಹೋಗೋಣ ಅಂತ ಇದ್ರು. ಈಗ ನೋಡಿದ್ರೆ ಅವರು ನಾನು ಹೋಗ್ತಾ ಇದ್ದಂಗೆ ಅವರೇ ಮೇಲೆಯಿಂದ, ನಾವು ಓಟ್ ಕೇಳುವಾಗ ಮೇಲೆ ನಡ್ಕೊಂಡು ಹೋಗ್ಬೇಕಾಯ್ತು, ಫಸ್ಟ್ ಫ್ಲೋರು ಸೆಕೆಂಡು. ಈಗ ಹಂಗಲ್ಲ, ಅವರೇ ಇಳಿದು ಕೆಳಗಡೆ ಬಂದು ಅಣ್ಣ ಕೊಡು ಅಕ್ಷತೆ ಅಂತ ಹೇಳ್ತಾ ಇದ್ದಾರೆ ಅಂತ ನಮ್ಮ ಗೋಪಾಲಣ್ಣ ಹೇಳ್ತಾ ಇದ್ದಾರೆ. ಜನಕ್ಕೆ ಎಷ್ಟು ಅವೇರ್ನೆಸ್. ರಾಮ ಈ ದೇಶದ ಆದರ್ಶ ಪುರುಷ. ಈ ರಾಮ ಮಂದಿರ ಆಗ್ಬೇಕಾದ್ರೆ ಇವತ್ತೇನೋ ಹೇಳ್ತಾನಲ್ಲ ಯಾರೋ ಆಂಜನೇಯನೋ ಏನೋ ಅವ್ರ ಹೆಸರು ಹಾಕಿಕೊಂಡು ಆಂಜನೇಯ ಗೊತ್ತಿಲ್ಲ. ಎಚ್ ಆಂಜನೇಯ, ಎಚ್ ಅಂದ್ರೆ ಏನು ಗೊತ್ತಿಲ್ಲ ನಾನು, ಆಮೇಲೆ ನನ್ನ ಮೇಲೆ ಹಾಕ್ಬಿಡ್ರೆ ಗೊತ್ತಿಲ್ಲ. ಅವರು ಈ ರಾಮನ ಬಗ್ಗೆ ಏನೇನು ಹೇಳಿದ್ದಾರೆ ಅಂತ ನಿಮ್ಗೆಲ್ಲ ಗೊತ್ತಿದೆ. ಅದನ್ನು ಇವತ್ತು ರಾಮ ದೇವಸ್ಥಾನದ ಹೋರಾಟ ಇವತ್ತೆಲ್ಲ ನಡೀತಾ ಇರೋದು, 500-600 ವರ್ಷಗಳಿಂದ ನಡೀತಾ ಇದೆ. ಯಾರು ನಮ್ಮ ಮೇಲೆ ದಾಳಿ ಮಾಡಿದ್ರು, ಮುಸಲ್ಮಾನ್ ಭಯೋತ್ಪಾದಕರು ಅಂತಾನೆ ಹೇಳ್ಬೇಕು ಅವ್ರನ್ನೆಲ್ಲರನ್ನು, ದಾಳಿಕೋರರು ದಾಳಿ ಮಾಡಿದ್ರು. ಆ ಸಂದರ್ಭದಲ್ಲಿ ಇದ್ದಂಥ ರಾಮ ಮಂದಿರನ ಒಡೆದು ಅದೇ ಇಟ್ಟಿಗೆ, ಅದೇ ಕಲ್ಲುಗಳು, ಅದೇ ಕಂಬಗಳನ್ನ ಜೋಡಿಸ್ಕೊಂಡು ಕಟ್ಬಿಟ್ರು. ಅದೊಂದೇ ಅಂತಲ್ಲ, ನಿಮ್ ಸಾಕ್ಷಿ ನಮ್ಮ ವಿಜಯನಗರದ ಹಂಪೆ ಇದೆಯಲ್ಲ, ಹಂಪಿ ಹಾಳು ಹಂಪೆ ಆಗಿದೆ. ಯಾರು ಹಾಳು ಮಾಡಿದವರು? ಇವರೇ ತಾನೇ. ಈ ಮುಸಲ್ಮಾನ್ ದಾಳಿಕೋರರು ತಾನೇ ಹಾಳು ಮಾಡಿರೋದು. ಇಡೀ ದೇಶದಲ್ಲಿ ಸೋಮನಾಥ ದೇವಾಲಯ ಗುಜರಾತಲ್ಲಿ ಹಾಳು ಮಾಡಿದವರು ಯಾರು? ಇವರೇ.